ಪ್ರಿಯ ವೀಕ್ಷಕರೇ ನಮಸ್ಕಾರ. ಒಂದು ಭಾಳ ಅದ್ಭುತವಾದ ವಿಚಾರ. ಜ್ಞಾನಭಾರತಿ ಪೊಲೀಸ್ ಸ್ಟೇಷನ್ನಿನ ಸರ್ಕಲ್ ಇನ್ಸ್ಪೆಕ್ಟರ್ ಅವರ ರವಿ ಅವರ ಒಂದು ಕತೆ ಕೇಳಿ ಭಾಳ ಅದ್ಭುತವಾಗಿದೆ. ನಿಜವಾಗ್ಲೂ ಇಂಥ ಅಧಿಕಾರಿಗಳು ಸಿಗೋದು ಅಪರೂಪ. ಇಂಥ ಅಧಿಕಾರಿಗಳು ಅದು ಏನಕ್ಕೆ ಕೆಲಸಕ್ಕೆ ಸೇರ್ತಾರೋ ಗೊತ್ತಿಲ್ಲ. ಇವರು ಪೊಲೀಸ್ ಸ್ಟೇಷನಲ್ಲಿ ವಿಡಿಯೋ ಮಾಡಬಾರ್ದು ಅಂತಂದು ಹೇಳ್ಬಿಟ್ಟು ಮೊಬೈಲ್ ಮೊಬೈಲ್ನೇ ಕಿತ್ಕೊಳಕ್ಕೆ ಬರ್ತಾರೆ. ಇವರು ಒಬ್ಬರೇ ಅಲ್ಲ, ಇಡೀ ಏನು ಆ ಠಾಣೆಯಲ್ಲಿ ಇರ್ತಾರಲ್ಲ ಆ ಎಲ್ಲರನ್ನೂ ವಿಡಿಯೋ ಮಾಡಬೇಡ್ರಿ ವಿಡಿಯೋ ಮಾಡಬೇಡ್ರಿ ಅಂತಲೇ ಒತ್ತಾಯ ಮಾಡ್ತಾರೆ. ನಾವು ಗಲಾಟೆ ಮಾಡಿದ್ವಿ, ಸುಪ್ರೀಂ ಕೋರ್ಟೇ ಹೇಳಿದೆ ಕಾನೂನು ಪ್ರಕಾರ ವಿಡಿಯೋ ಮಾಡ್ಕೋಬೋದು ಅಂತ ಹೇಳಿ ನಾವು ವಿಡಿಯೋ ಮಾಡ್ಕೊತಿದ್ದೀವಿ. ಅಂದರೆ ಕೆಲವು ಪೊಲೀಸ್ ಅಧಿಕಾರಿಗಳಲ್ಲಿ ಮತ್ತು ಇದೇನು ಕಾನೂನು ಅನ್ನೋದು ಅವರಿಗೆ ಏನನ್ನೋದು ಗೊತ್ತಿಲ್ಲ, ಸುಮ್ಮನೆ ಆ ಕೆಲಸದಲ್ಲಿ ಸೇರ್ಕೊಂಡ್ಬಿಟ್ಟಿದ್ದಾರೆ. ಅವ್ರ ಬಗ್ಗೆ ಅವ್ರದ್ದೇನೆ, ಅವ್ರು ಯಾವ ರೀತಿ ನಮ್ಮನ್ನು ತಡೆದ್ರು, ಯಾವ ರೀತಿ ನಮಗೆ ಇದು ಒತ್ತಾಯ ಮಾಡಿದರು ವಿಡಿಯೋ ಮಾಡಬೇಡಿ ಅಂತಂದು ಹೇಳಿ ಒಂದು ಕೇವಲ ಒಂದು ನಲ್ವತ್ತು ಸೆಕೆಂಡ್ ವಿಡಿಯೋ ಇದೆ. ಇದನ್ನು ಯಾಕೆ ಮಾಡಿದ್ವಿ, ನಾವು ಸ್ಟೇಷನ್ಗೆ ಯಾಕೆ ಹೋಗಿದ್ವಿ, ಅದನ್ನು ಈ ವಿಡಿಯೋ ಮುಗಿದ ನಂತರ ಹೇಳ್ತೀನಿ. ದಯವಿಟ್ಟು ಸ್ವಲ್ಪ ವಿಡಿಯೋ ನೋಡ್ಕೊಂಬನ್ನಿ.
Nine nine
ನಿಮ್ಮನ್ನ ನಂಬಿ ತಾನೇ ನಾವು ಬರೋದು. ನಮ್ಗೆ ಹೆಲ್ಪ್ ಮಾಡ್ತಾರೆ ನೀವು ಸಾವಿರ.
nine nine.
ನಿಮ್ಮನ್ನ ನಂಬಿ ತಾನೇ ನಾವು ಬರೋದು. ನಮ್ಗೆ ಹೆಲ್ಪ್ ಮಾಡ್ತಾರೆ ನೀವು ಸಾವಿರ.
ಸ್ನೇಹಿತರೆ, ವಿಡಿಯೋ ನೋಡಿದ್ರಲ್ಲ, ನಾವು ಅಲ್ಲಿಗೆ ಯಾಕೆ ಹೋಗಿದ್ದೀವಿ ಅಂದರೆ, ಒಂದು ಹುಡುಗ ಸುಮಾರು ಒಂದು ಐದರಿಂದ ಆರು ಲಕ್ಷ ಖರ್ಚು ಮಾಡ್ಕೊಂಡು ಎಂಗೇಜ್ಮೆಂಟ್ ಮಾಡ್ಕೊಂಡಿರ್ತಾನೆ. ನಮ್ಮ ಏನು ತಂಡ ಕರ್ನಾಟಕ ಮಾನವ ಹಕ್ಕುಗಳ ಪ್ರಚಾರ ಸಂಸ್ಥೆ ವತಿಯಿಂದ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು, ಉಪಾಧ್ಯಕ್ಷರು ಎಲ್ಲ ಸುಮಾರು ಜನ ಒಂದು ಮೂವತ್ತು ಜನ ಹೋಗಿರ್ತೀವಿ. ಅದಕ್ಕಿಂತ ಮುಂಚೆ ಒಂದು ದಿನ ಶನಿವಾರ ದಿವಸ ಅಂದರೆ ಮೂರನೇ ತಾರೀಕು ನಮ್ಮ ಮಹಿಳಾ ಅಧ್ಯಕ್ಷರು ಹೋಗಿರ್ತಾರೆ, ರತ್ನ ಮೇಡಮ್ ಅವರು. ಆ ಹೋದಾಗ ಒಂದು ಹುಡುಗ ಎಂಗೇಜ್ಮೆಂಟ್ ಆಗಿರುತ್ತೆ. ಎಂಗೇಜ್ಮೆಂಟ್ ಆಗಿ ಮದುವೆ ಮಾಡ್ಕೊಳ್ಳೋ ಸಮಯದಲ್ಲಿ ಆ ಹುಡುಗಿ ಇನ್ನೊಬ್ಬನ ಜೊತೆಗೆ ಹೋಗಿರ್ತಾಳೆ. ಅದನ್ನು ನಾವು ಕಂಪ್ಲೇಂಟ್ ಕೊಡೋಕೆ ಹೋದಾಗ, ನಮ್ಮ ಮೇಡಮ್ ಅವರು ಕಂಪ್ಲೇಂಟ್ ಕೊಡೋಕೆ ಹೋದಾಗ ಈ ಏನು ಅಧಿಕಾರಿಗಳು ಅಲ್ಲಿ ಉಮೇಶ್ ಅಂತ ಇನ್ಸ್ಪೆಕ್ಟರ್ ಇರ್ತಾರೆ, ಅವರು ಇವ್ರ ಹತ್ರ ಕೆಟ್ಟದಾಗಿ ಬೈಯೋದು, ಅವ್ಯಾಚ ಶಬ್ದಗಳಿಂದ ಬೈಯೋದು, ಒದ್ದು ಬಿಡ್ತೀನಿ ಅನ್ನೋದು, ಬೂಟ್ಗೆಲ್ಲ ತುಳಿದು ಬಿಡ್ತೀನಿ ಅನ್ನೋದು. ಆಮೇಲೆ ಆ ಹುಡುಗನ್ನ ಹೊಡೆದಿದ್ದಾರೆ, ಕಂಪ್ಲೇಂಟ್ ಕೂಡ ಹುಡುಗನ್ನ ಹೊಡೆದಿದ್ದಾರೆ. ಆಮೇಲೆ ಸ್ಟೇಷನ್ ಹೊರ ಒಳಗಡೆ ಬರೋದು ಬೇಕಾಗಿಲ್ಲ, ನೀವು ಆಚೆ ಕಡೆ ಹೋಗ್ರಿ, ಒದ್ದೊಳಗೆ ಹಾಕ್ಬಿಡ್ತೀನಿ ಅಂತಂದೇಳಿ ಎದುರಿಸಿ ಅವ್ರನ್ನ ಕಳಿಸಿದ್ದಾರೆ. ಆ ಹುಡುಗನ್ನ ತಳ್ಳಾಡಿದ್ದಾರೆ, ಹೊಡೆದಿದ್ದಾರೆ. ಆ ಹೊಡೆದಾಗ ಹುಡುಗ ಕೆಳಗಡೆ ಬಿದ್ದಾಗ ಏನು ಮಾಡಿದ್ದಾರೆ, ಆ ಹುಡುಗಿ ಇನ್ನೊಬ್ಬನ ಜೊತೆ ಓಡೋಗಿರ್ತಾಳಲ್ಲ, ಅವನ ಜೊತೆಗೆ ಈ ಪೊಲೀಸರು ಮದುವೆ ಮಾಡಿಸಿದ್ದಾರೆ. ಆ ಹುಡುಗ ಬಿದ್ದು ಎದ್ದು ತಕ್ಷಣವೇ ಆ ಹುಡುಗನ ಕೈಲಿ ತಾಳಿ ಕಟ್ಸಿದ್ದಾರೆ ನೋಡಿ. ಬಿದ್ದು ಎದಳವಷ್ಟೊತ್ತಿಗೆ ಆ ಹುಡುಗರ ಆಲ್ರೆಡಿ ಆ ಹುಡುಗಿಗೆ ತಾಳಿ ಕಟ್ಟಿದ್ದ. ಅಂದರೆ ಈ ಹುಡುಗಿಗೆ ಅಪ್ಪ ಅಮ್ಮ ಬೇಕಾಗಿಲ್ಲ, ಇಪ್ಪತ್ತು ವರ್ಷ ಸಾಕಿ ಸಲಗಿದ ಅಪ್ಪ ಅಮ್ಮ ಬೇಕಾಗಿಲ್ಲ, ಪುಟಗೋಶಿ ನಾಲ್ಕರಿಂದ ಐದು ತಿಂಗಳು ಪ್ರೀತಿ ಮಾಡಿರುವ ಹುಡುಗ ಬೇಕಾಗಿದೆ. ಅಂದರೆ ಇವ್ರ ಮೇಲೆ ನಂಬಿಕೆ ಇಲ್ಲ, ಇವ್ರು ಇವ್ರ ಕಾಲು ತುಳಿದು ಹಾಕ್ಬಿಡೋದು. ನಾಳೆ ಅವ್ರ ಜೀವನ ಹೆಂಗಿರುತ್ತೆ ಅಂದರೆ ಅದು ಅಪ್ಪ ಅಮ್ಮನ ಶಾಪ.
ಅಪ್ಪ ಅಮ್ಮನ ಕಣ್ಣೀರಿನ ಶಾಪ ಹೆಂಗಿರುತ್ತೆ ಅಂದರೆ ನಾಳೆ ಮುಂದೆ ಜೀವನ ಮಾಡುವಾಗ ಗೊತ್ತಾಗುತ್ತೆ. ಇವಾಗ ಅದು ಹೇಳೋದು ಬೇಕಾಗಿಲ್ಲ. ಇದನ್ನು ಕಂಪ್ಲೇಂಟ್ ತಗೊಳಕ್ಕೆ ಹೋದಾಗ ಈ ಠಾಣೆಯ ಅಧಿಕಾರಿಗಳು ಅವ್ಯಾಚ ಶಬ್ದಗಳಿಂದ ಬೈದು, ಕೆಟ್ಟ ಕೆಟ್ಟದಾಗೆಲ್ಲ ಆ ಹುಡುಗನಿಗೆ ಬೈದು, ಮತ್ತು ನಮ್ಮ ಮೇಡಮ್ ಅವ್ರಿಗೂ ಬೈದು ಕಳಿಸಿರ್ತಾರೆ. ಶನಿವಾರ ದಿವಸ ಮೂರನೇ ತಾರೀಕು. ಮತ್ತು ನಾವು ಐದನೇ ತಾರೀಕು ತಿರ್ಗಾ ನಾವು ಸೋಮವಾರ ಹೋಗ್ತೀವಿ ಅಲ್ಲಿ ಬೆಳಿಗ್ಗೆ. ಅಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ರವಿ ಅಂತ ಇರ್ತಾರೆ. ನಾವು ಅವ್ರನ್ನ ವಿಚಾರಣೆ ಮಾ ಕಂಪ್ಲೇಂಟ್ ಕೊಡೋಕೆ ಹೋದರೆ ಅವರು ಏನು ಏನೇನು ಬೇಕಾಗಿ ಮಾತಾಡ್ತಾರೆ. ಆಮೇಲೆ ವೀಡಿಯೋ ಮಾಡ್ಕೊಳಕ್ಕೆ ಹೋದರೆ ಮೊಬೈಲೇ ಕಿತ್ಕೊತಾರೆ. ನೀವೆಲ್ಲ ಹೊರಗಡೆ ನಡ್ರಿ, ಹೊರಗಡೆ ನಡ್ರಿ ಅಂತಾರೆ. ಅಂದರೆ ಇವರಿಗೆಲ್ಲ ಏನಂದರೆ ಅಧಿಕಾರ ಮದ ಪಿತ್ತ ನೆತ್ತಿಗೇರಿಬಿಟ್ಟಿದೆ ಇವರಿಗೆಲ್ಲ. ಕೆಲವರು ಇದ್ದಾರೆ, ಭಾಳ ಅದ್ಭುತವಾದ ಪೊಲೀಸರು ಇದ್ದಾರೆ ನಿಜವಾಗ್ಲೂ. ಯಾವ್ಯಾವ ರೀತಿ ನಮ್ಮ ಹತ್ರ ನಡ್ಕೊತಾರೆ, ಸೌಜನ್ಯ, ಮಾನವೀಯತೆ ತುಂಬ ಅದ್ಭುತವಾಗಿದೆ. ಕೆಲವು ಪೊಲೀಸ್ ಅಧಿಕಾರಿಗಳ ಹತ್ರ ಮಾನವೀಯತೆ, ಮನುಷ್ಯತ್ವ, ಕರುಣೆ ಅನ್ನೋದು ಎಲ್ಲ ಸತ್ತೋಗ್ಬಿಟ್ಟಿದೆ. ರಾಕ್ಷಸರ ರೂಪದಲ್ಲಿ ಆಡ್ತಾ ಇದ್ದಾರೆ. ಅಂದರೆ ಇವ್ರಿಗೆ ಯಾಕೆ ಹಿಂಗೆ ಆಡ್ತಾರೆ ಅಂದರೆ ಇವರಿಗೆ ಅಧಿಕಾರದ ಮದ, ಆಮೇಲೆ ಸರ್ಕಾರದ ಮತ್ತು ಸಪೋರ್ಟ್ ಇರುತ್ತೆ ಇವರಿಗೆಲ್ಲ, ಮಿನಿಸ್ಟ್ರುಗಳು ಸಪೋರ್ಟ್ ಇರುತ್ತೆ. ಅದರಿಂದ ಈ ಥರ ಗಾಂಚಲಿ ಮಾಡ್ತಾರೆ ಹೊರತು ನಾವು ಸ್ಟೇಷನ್ಗೆ ಒಬ್ಬರೇ ಹೋದರೆ ನಿಜವಾಗ್ಲೂ ವಾಪಸ್ ನಾವು ಬರೋಕ್ಕಾಗಲ್ಲ. ಸ್ನೇಹಿತರೆ ನೋಡಿ, ಇವತ್ತಿನ ದಿನದಲ್ಲಿ ಪೊಲೀಸ್ ಠಾಣೆಗೆ ನಾವು ಒಬ್ಬರೇ ಕಂಪ್ಲೇಂಟ್ ಕೊಡೋಕೆ ಹೋದರೆ ಯಾವುದೇ ಕಾರಣಕ್ಕೂ ನಮ್ಮನ್ನು ಸುಮ್ಮನೆ ಬಿಡೋದಿಲ್ಲ, ಯಾವುದೇ ಕಾರಣಕ್ಕೂ ನಮ್ಮನ್ನು ವಾಪಸ್ ಕಳಿಸೋದಿಲ್ಲ. ಅವರು ಹೆಂಗೆ ಹೆಂಗೆ ಮಾತಾಡ್ತಾರೆ, ಏನೇನು ಮಾತಾಡ್ತಾರೆ. ನಾವು ವೀಡಿಯೋ ಮಾಡ್ಕೋಬೇಕಾದ್ರೆ ಇವ್ರನ್ನ ಪ್ರಶ್ನೆ ಮಾಡ್ತಾ ಇದ್ದರೆ ನಿಮ್ಮ ಮೇಲೆ ನಾವು ಅದೇನೋ ಕರ್ತವ್ಯಕ್ಕೆ ಅಡ್ಡಿಪಡಿಸ್ತಿದ್ದಾರೆ ಅಂತಂದೇಳಿ ಕೇಸ್ ಹಾಕ್ಬಿಡ್ತೀವಂತ ಈ ರವಿ ಅವರು ಹೇಳ್ತಾರೆ. ನಾವು ಅದಕ್ಕೆ ಹೇಳಿದ್ವಿ, ಹಾಕ್ರಿ ಸಾರ್, ಇದು ಒಂದೇ ನಿಮಗೆ ಗೊತ್ತಿರೋದು, ಇದು ಬಿಟ್ಟರೆ ಬೇರೆ ಏನೇನೂ ಗೊತ್ತಿಲ್ಲ. ನಾವು ಯಾರೂ ಕೂಡ ಇಲ್ಲಿ ಬಂದಿರತಕ್ಕಂಥ ಮೂವತ್ತು ಜನನೂ ಕೂಡ ನಿಮಗೆ ಕರ್ತವ್ಯಕ್ಕೆ ಅಡ್ಡಿಪಡಿಸಿಲ್ಲ, ನಿಮ್ಮನ್ನು ನ್ಯಾಯ ಕೇಳಕ್ಕೆ ಬಂದಿದ್ದೀವಿ. ಅದು ಬಿಟ್ಬಿಟ್ಟು ನೀವು ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ರ ಅಂತಂದೇಳಿ ಈ ಕೇಸನ್ನು ದುರುಪಯೋಗ ಪಡಿಸ್ಕೊಂತೀರಲ್ಲ ಅಂತೇಳಿ ಪ್ರಶ್ನೆ ಮಾಡಿದಾಗ ನೀವು ಕೇಸ್ ಹಾಕಂಗಿದ್ರೆ ಮೂವತ್ತು ಜನದ ಮೇಲೂ ಕೂಡ ಕೇಸ್ ಹಾಕಿರಿ ಅಂತಂದೇಳಿ ನಾವು ಇನ್ನೂ ಸ್ವಲ್ಪ ಜೋರು ಮಾಡಿದ್ವಿ ಗಲಾಟೆ. ಆವಾಗ ಸ್ವಲ್ಪ ಅವರು ಸಮಾಧಾನ ಮಾಡ್ಕೊಂಡು ಕೇಳಿದರು. ಈ ಥರ ಎಲ್ಲ ಸ್ಟೇಷನ್ಗಳಲ್ಲಿ ಇವತ್ತು ನಾವೆಲ್ಲರೂ ಮೂವತ್ತು ಜನ ಹೋಗೋಕ್ಕಾಗೋದಿಲ್ಲ, ಎಲ್ಲರೂ ಮೂವತ್ತು ಜನನೂ ಒಂದೇ ಕಡೆ ಇರೋಕ್ಕೂ ಆಗೋದಿಲ್ಲ. ಎಲ್ಲ ಕೆಲಸ ಬಾಳೆ ಬದುಕೆಲ್ಲ ಬಿಟ್ಟುಬಿಟ್ಟು ನಾವು ಒಬ್ರಿಗೋಸ್ಕರ ಮೂವತ್ತು ಜನ ಬಂದು ಕಂಪ್ಲೇಂಟ್ ಕೊಡೋ ಪರಿಸ್ಥಿತಿ ಇವತ್ತು ಇಂಥ ಅಧಿಕಾರಿಗಳಿಂದ ಬಂದು ತಲುಪಿದೆ. ಒಬ್ಬರೇ ಹೋಗಂಗಿಲ್ಲ ರೀ, ಒಬ್ಬರೇ ಹೋದ್ರೆ ಏ ತುರ್ರಿಗೆ ಬಿಡ್ತೀನಿ, ಬೋರಿಗೆ ಬಿಡ್ತೀನಿ, ಇಕ್ಕಿ ಬಿಡ್ತೀನಿ, ಎಕ್ಕಿ ಬಿಡ್ತೀನಿ ಅಂತಂದು ಹೇಳ್ಬಿಟ್ಟು ಪೊಲೀಸರು ಬೈತಾರೆ, ಬೈದಿದ್ದಾರೆ, ನಮಗೆ ಬೈದಾರೆ. ಒಬ್ಬೊಬ್ಬರೇ ಹೋದಾಗೆಲ್ಲ ಹೆಂಗೆ ಮಕ್ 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 ಮುಗಿದು ಕಳಿಸೋರೆ ಪೊಲೀಸ್ನವರು. ಅಂದರೆ ಇವ್ರ ಹತ್ರ ಮಾನವೀಯತೆ ಮನುಷ್ಯತ್ವ ಎಲ್ಲ ಸತ್ತೋಗಿದೆಯಾ? ಅಧಿಕಾರದ ದರ್ಪ ಈ ಥರ ತುಂಬಿ ತುಳುಕ್ತಾ ಇದೆಯಾ? ಹಂಗಾರೆ ಅಧಿಕಾರ ಶಾಶ್ವತನಾ? ಇವರು ಬದುಕೋದು ಶಾಶ್ವತನಾ? ನಾವು ನೋಡಿ ಎಷ್ಟು ಮೊನ್ನೆ ಈಗ ಹೋದ ತಿಂಗಳಿಂದ ಬೆಳಗಾಮಲ್ಲಿ ಸಿದ್ದರಾಮಯ್ಯನವರು ಎಸ್ ಪಿ ಮೇಲೆ ಪಿ ಎಸ್ ಐ ಮೇಲೆ ಕೈ ಮಾಡೋಕ್ಕೆ ಹೋದರು. ಕೈ ಮಾಡೋಕ್ಕೆ ಹೋದಾಗೆ ನಾವು ಪೊಲೀಸರಿಗೆ ಸಪೋರ್ಟ್ ಮಾಡಿದ್ವಿ. ಇಂಥ ದುರಂಕಾರ ಭಾಳ ದಿನ ಇರಲ್ಲ ಪಾಪ, ಈ ಥರ ಕೆಲಸ ಹೆಂಗೆ ಮಾಡಬೇಕು ಅಂತಂದೇಳಿ ಮುಖ್ಯಮಂತ್ರಿಗೆ ಎಲ್ಲರೂ ಚಾನಲ್ ಅವರೆಲ್ಲ ಬೈದರು, ಎಲ್ಲರೂ ಖಂಡಿಸ್ತಿದ್ರು ಅದನ್ನು. ಆದರೆ ನಾವು ಇವತ್ತಿನ ಲೆಕ್ಕಾಚಾರ ನೋಡಿದರೆ ಈ ಪೊಲೀಸ್ನವರಿಗೆ ಸಪೋರ್ಟ್ ಮಾಡೋದೇ ತಪ್ಪು ಅನ್ನಿಸ್ತಾ ಇದೆ, ಪೊಲೀಸ್ನವರಿಗೆ ಬೆಂಬಲ ಕೊಡೋದು ತಪ್ಪು ಅನ್ನಿಸ್ತಾ ಇದೆ. ಏನೋ ನಾವು ಮಾನವೀಯತೆಯಿಂದ ಮನುಷ್ಯತ್ವದಿಂದ ಇವರಿಗೆ ಸಪೋರ್ಟ್ ಮಾಡಿದರೆ ಇವರು ಸಾರ್ವಜನಿಕರಿಗೆ ಸಪೋರ್ಟ್ ಮಾಡೋದಿಲ್ವಲ್ರಿ, ಹೆಂಗ್ರಿ ಮತ್ತಿದು ಜೀವನ ಮಾಡೋದು?
ಏನು ಇವ್ರು ರಾಜಕಾರಣಿಗಳಿಗೆ ಮಾತ್ರ ಸಪೋರ್ಟ್ ಮಾಡಕ್ಕಿದಾರ? ರಾಜಕಾರಣಿಗಳಿಗೆ ಬಕೆಟ್ ಹಿಡಿಯಕ್ಕಿದಾರ? ರಾಜಕಾರಣಿಗಳಿಗೆ ಹಿಂದೆ ಡೋರ್ ತೆಗಿಯಕ್ಕಿದಾರೆ ಇವರೆಲ್ಲ ಅಧಿಕಾರಿಗಳು? ಹಂಗಾದ್ರೆ ಸಾರ್ವಜನಿಕರು ಎಲ್ಲಿಗ್ರಿ ಹೋಗ್ಬೇಕು? ಗಲಾಟೆ ಆದರೆ ಕಂಪ್ಲೇಂಟ್ ಕೊಡೋಕ್ಕೆ ಎಮ್ ಎಲ್ ಎ ಮನೆಗೆ ಹೋಗ್ಬೇಕಾ, ಇಲ್ಲ ಮುಖ್ಯಮಂತ್ರಿ ಮನೆಗೆ ಹೋಗ್ಬೇಕಾ ಕಂಪ್ಲೇಂಟ್ ಕೊಡೋಕ್ಕೆ? ಇವ್ರಿಗೆ ನೋಡಿ, ಕೆಲವು ಪೊಲೀಸ್ನವ್ರಿಗೆ ಕೋರ್ಟ್ ಇದೆಯಲ್ಲ, ಅದು ಲೆಕ್ಕಕ್ಕೆ ಇಲ್ಲ ಅವರಿಗೆ ಕೋರ್ಟು, ಅದು ಕಿಮ್ಮತ್ತೇ ಇಲ್ಲ ಕೋರ್ಟು. ನಾವು ಹೇಳಿದ್ವಿ ರೀ, ಸುಪ್ರೀಂ ಕೋರ್ಟ್ ಇದೆ, ಏನು ಕೋರ್ಟ್ನವ್ರು ಏನು ಗೆಣಸ್ಕೊಳಕ್ಕಿದಾರೆ ಅಲ್ಲಿ, ಆ ಕೋರ್ಟ್ಗೆ ಹಂಗಾರೆ ಮುಚ್ಚಿಬಿಡ್ರಿ ಅಂತಲೂ ಕೇಳಿದ್ವಿ ನಾವು. ನಾನು ಕೂಡ ಸಿಕ್ಕಾಪಟ್ಟೆ ವಾದ ಮಾಡಿದ್ದೀವಿ. ಈ ರೀತಿ ಆದರೆ ಕಾನೂನು ಎಲ್ರಿ ಪರಿಪಾಲನೆ ಮಾಡ್ತಾ ಇದ್ದಾರೆ ಇವರೆಲ್ಲ? ಕಾನೂನು ಈ ಥರ ಇವರು ಕಾಲಗಕ್ಕೆ ತುಳ್ಕೊಂಡ್ರೆ ಇನ್ನು ನಮ್ಮಂಥವ್ರಿಗೆ ಎಲ್ರಿ ಕಾನೂನು ಬೆಲೆ ಸಿಗುತ್ತೆ, ಎಲ್ರಿ ನ್ಯಾಯ ಸಿಗುತ್ತೆ ನಮ್ಮಂಥವ್ರಿಗೆ? ನಿಜವಾಗ್ಲೂ ಪೊಲೀಸ್ ಸ್ಟೇಷನ್ಗೆ ಹೋಗೋರಿಗೆ ಒಬ್ಬೊಬ್ಬರು ಹೋಗೋದಂತೂ ಭಾಳ ತೊಂದರೆ ಆಗಿದೆ ಈ ನಡುವೆ. ಹೆಣ್ಮಕ್ಳಾಗಿರ್ಬೋದು, ಗಂಡು ಮಕ್ಳಾಗಿರ್ಬೋದು, ಮಾತೆತ್ತಿರ ಬೂಟಲ್ಲಿ ಹೊಡೆದು ಬಿಡ್ತೀನಿ, ತುಳಿದು ಬಿಡ್ತೀನಿ, ಯಾರ್ಯಾರ ಸಿಟ್ಟು ಯಾರ್ಯಾರ ಮೇಲೆ ಆಗ್ತಾ ಇದ್ದಾರೆ ಇವ್ರ ಅಧಿಕಾರಿಗಳು. ಈ ಥರ ಆದರೆ ಕಾನೂನು ಮತ್ತೆ ಇನ್ನೇನಕ್ಕೆ? ಮತ್ತೆ ಪೊಲೀಸ್ ಸ್ಟೇಷನ್ ಬಾಗ್ಲು ಹಾಕ್ಬಿಡ್ರಿ, ಕೋರ್ಟು ಕೂಡ ಬಾಗ್ಲು ಹಾಕ್ಬಿಡ್ರಿ. ನಾನು ನ್ಯಾಯಾಧೀಶರಿಗೆ ಒಂದು ಮಾತು ಕೇಳಕ್ಕೆ ಬಿಡ್ತಾ ಪಡ್ತೀನಿ. ನ್ಯಾಯಾಧೀಶರಿಗೆ, ಸುಪ್ರೀಂ ಕೋರ್ಟ್ನವರಿಗೆ ಮತ್ತು ಹೈಕೋರ್ಟ್ನವರಿಗೆ, ನ್ಯಾಯಾಧೀಶರಿಗೆ ಒಂದು ಮಾತು ಕೇಳೋಕ್ಕೆ ಇಷ್ಟಪಡ್ತೀನಿ. ಜಡ್ಜ್ಗವರೇ, ದಯವಿಟ್ಟು ಈ ಏನು ಕರ್ತವ್ಯಕ್ಕೆ ಅಡ್ಡಿಪಡಿಸ್ತಿದ್ದಾರೆ ಅಂತಂದೇಳಿ ಇವರು ಕೇಸ್ ಹಾಕ್ತಾರಲ್ಲ ಸಾರ್ವಜನಿಕರ ಮೇಲೆ, ಇದು ಹಂಡ್ರೆಡ್ ಪರ್ಸೆಂಟ್ ದುರುಪಯೋಗ ಪಡಿಸ್ಕೊಂಡಿದ್ದಾರೆ. ಯಾವುದೇ ಸಾರ್ವಜನಿಕರು ಕೂಡ ಇದುವರೆಗೂ ಯಾರಿಗೂ ಕೂಡ ಕರ್ತವ್ಯಕ್ಕೆ ಅಡ್ಡಿಪಡಿಸಿಲ್ಲ. ಇದನ್ನು ಕಾನೂನು ಪ್ರಕಾರ ದುರುಪಯೋಗ ಪಡಿಸ್ಕೊಂಡಿದ್ದಾರೆ. ಅದನ್ನು ಕಾನೂನನ್ನು ಭಯಂಕರ ಇದುವರೆಗೂ ದುರುಪಯೋಗ ಪಡಿಸ್ಕೊಂಡಿರೋದು ಇದು. ಪಾಪ ಎಷ್ಟೋ ಜನ ಅಮಾಯಕರು ಜೈಲುವಾಸ ಅನುಭವಿಸ್ತಾ ಇದ್ದಾರೆ. ಅದರಿಂದ ಅಪರಾಧಿಗಳು ಹೊರಗಡೆ ಇದ್ದಾರೆ, ನಿರಪರಾಧಿಗಳು ಹೊರಗಡೆ ಇದ್ದಾರೆ. ಇದಕ್ಕೆ ಕಾರಣ ಪೊಲೀಸ್ನವರು, ಪೊಲೀಸ್ ಇಲಾಖೆಯವರು. ಯಾಕಂದರೆ ಅವ್ರ ಹತ್ರ ಪೆನ್ ಇದೆ, ಬಿಟ್ಟಿ ಪೇಪರ್ ಇದೆ, ಅದರಲ್ಲಿ ಏನು ಬೇಕಾದ್ರೂ ಬರೆದ್ಬಿಟ್ಟು ನಮ್ಮ ಮೇಲೆ ಕೇಸ್ ಹಾಕ್ಬಿಟ್ಟು ಕಳಿಸ್ತಾರೆ. ಅದರಿಂದ ನಾವು ಏನೂ ತಪ್ಪು ಮಾಡದೇ ಇರೋರು ಇವತ್ತು ಶಿಕ್ಷೆ ಅನುಭವಿಸುವಂಥ ಪರಿಸ್ಥಿತಿ ಇಂಥ ಪೊಲೀಸ್ ಅಧಿಕಾರಿಗಳಿಂದ ಬಂದಿದೆ. ಇದು ಅಧಿಕಾರದ ದರ್ಪ ಮತ್ತು ರಾಜಕಾರಣಿಗಳ ಸಪೋರ್ಟು, ಮಂತ್ರಿಗಳ ಸಪೋರ್ಟು ಇರೋದ್ರಿಂದ ಇವರೆಲ್ಲ ಈ ಥರ ಮೆರಿತಾ ಇದ್ದಾರೆ. ನೋಡಿ, ಇದ್ರ ಬಗ್ಗೆ ನೀವೇನು ಹೇಳ್ತೀರಿ ಹೇಳ್ಕೊಳ್ಳಿ. ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ. ಯಾವುದೇ ಕಾರಣಕ್ಕೂ ಸ್ಟೇಷನ್ಗೆ ಒಬ್ಬರು ಹೋಗಬೇಡಿ, ಜೊತೆಗೆ ಒಂದು ನಾಲ್ಕೈದು ಜನ ಕರ್ಕೊಂಡು ಹೋದರೆ ಒಳ್ಳೆಯದು. ನೀವು ಸೇಫ್ಟಿಯಾಗಿ ಬರ್ತೀರಿ, ಇಲ್ಲಾಂದ್ರೆ ನಿಮ್ಮನ್ನು ಗೊತ್ತಾಯ್ತಲ್ಲ, ಹಂಗೆ ಮಾಡಿಬಿಡ್ತಾರೆ. ಎಲ್ಲರಿಗೂ ನಮಸ್ಕಾರ.